ವಿಜಯಪುರದಲ್ಲೊಂದು ಗ್ರಾಮ, ಅದರ ಹೆಸರು ಮುಳವಾಡ ಅಂತ. ಆ ಗ್ರಾಮದಲ್ಲಿ ಎರಡೂವರೆ ಎಕರೆಯ ಕೃಷಿ ಭೂಮಿ ಇದೆ. ಆ ಕೃಷಿ ಭೂಮಿಯ ಒಳಹೊಕ್ಕರೆ ಒಂದು ಕೃಷಿ ಪ್ರಪಂಚಕ್ಕೆ ಕಾಲಿಟ್ಟಂತಾಗತ್ತೆ. ಅಲ್ಲಿ ಏನಿದೆ ಏನಿಲ್ಲ ಅನ್ನೋ ಹಾಗಿಲ್ಲ. ಒಂದೂವರೆ ಎಕರೆ ಪ್ರದೇಶದಲ್ಲಿ ಆರ್ನೂರು ಮಹಾಗನಿ ಮರಗಳು, ಅರವತ್ತು ಬಳಲುಕಾಯಿ ಗಿಡಗಳು ಸೇರಿದಂತೆ ನೂರಾರು ಅರಣ್ಯ ಮರ ಗಿಡಗಳು ಬೆಳೆದಿದೆ. ಮತ್ತೊಂದು ಕಡೆ ಸಿರಿಧಾನ್ಯಗಳ ಬೆಳೆ. ಇನ್ನು ಸುತ್ತಾಡ್ತಾ ಇದ್ರೆ ನಿಮ್ಮ ಕಣ್ಣಿಗೆ ಹೈನುಗಾರಿಕೆ, ಜೇನು ಸಾಕಾಣಿಕೆ, ಮೀನು ಸಾಕಾಣಿಕೆ, ಮೊಲ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಕಾಣಸಿಗತ್ತೆ. ಅಷ್ಟೇ ಅಲ್ಲ, ಪಕ್ಷಿಗಳ ಕಲರವ. ಇಷ್ಟೆಲ್ಲದರ ಜೊತೆಗೆ ನೆಮ್ಮದಿಯಾದ ಬದುಕನ್ನ ಅಲ್ಲಿ ನಾವು ಕಾಣಬಹುದು. ಇಷ್ಟೆಲ್ಲ ಸಾಧಿಸಿದವರು ಪದವೀಧರ ಯುವ ಕೃಷಿಕ ಸಂಗಮೇಶ್ವರ್ ವಿಜಯಪುರ ಅವರು.
ನಮಸ್ಕಾರ, ನಾನು ಸಂಗಮೇಶ್ ವಿಜಯಪುರ ಅಂತೇಳಿ. ನಾನು ಸಾವಯವ ಕೃಷಿ ಮಾಡ್ಬೇಕಂತ ತಕ್ಷಣ ಕೃಷಿ ಆರಂಭಿಸಿದೆ. ಅದ್ರ ಜೊತೆಗೆ ಮತ್ತೆ ಸಾವಯವ ಕೃಷಿ ಅಷ್ಟೇ ಸಾಲದಿಲ್ಲ ತಿಳ್ಕೊಂಡು ಮತ್ತು ಸಮಗ್ರ ಕೃಷಿ ಪದ್ಧತಿನೂ ಕೂಡ ಅಳವಡಿಸ್ಕೋಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಸಮಗ್ರ ಕೃಷಿ ಪದ್ಧತಿನೂ ಕೂಡ ಅಳವಡಿಸ್ಕೊಂಡಿನಿ. ಈ ಸಮಗ್ರ ಕೃಷಿ ಪದ್ಧತಿಗಳೊಳಗೆ ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಮೀನು ಸಾಕಾಣಿಕೆ, ಆಮೇಲೆ ಹೈನುಗಾರಿಕೆ, ಆಮೇಲೆ ಲವ್ ಬರ್ಡ್ಸ್, ಆಮೇಲೆ ಮೊಲ ಸಾಕಾಣಿಕೆ, ಈ ರೀತಿ ಎಲ್ಲ ಉಪಕಸಬುಗಳು, ಕೃಷಿಯ ಉಪಕಸಬುಗಳನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅರಣ್ಯ ಕೃಷಿನೂ ಕೂಡ ನಾನು ಮಾಡಕತ್ತೀನಿ. ಯಾಕಂತಂದ್ರೆ ಕೊನೆಯ ಸಲ ಆಕ್ಸಿಜನ್ ಕೊರತೆಯಿಂದಾಗಿ, ಭಾಳ ಅರಣ್ಯ ನಾಶದಿಂದಾಗಿ ನಾವು ಆಕ್ಸಿಜನ್ ಕೊರತೆ ಆಯ್ತು. ಆಕ್ಸಿಜನ್ ಕೊರತೆಯಿಂದಾಗಿ ನಾವು ಎಷ್ಟೋ ಜನ ನಮ್ಮ ಸಂಬಂಧಿಕರನ್ನ, ಗೆಳೆಯರ, ಮಿತ್ರರನ್ನ ಕಳ್ಕೊಂಡಿವಿ. ಅದಕ್ಕೋಸ್ಕರ ಒಬ್ಬ ಸಮಾಜದ ಪ್ರಜ್ಞಾವಂತ ಪ್ರಜೆ ಆದಂಥ ನಾವು ಕೂಡ ಈ ಸಮಾಜದಲ್ಲಿ ಏನು ತೊಂದರೆ ಆಗ್ತೈತಿ, ನಮ್ಮ ಪರಿಸರದಲ್ಲಿ ಏನು ತೊಂದರೆ ಆಗ್ತೈತಿ ಅಂತಕ್ಕಂಥದ್ದನ್ನ ಅರ್ಥಕೊಂಡು ಪರಿಸರದ ಕಾಳಜಿಯಿಂದ ನಾನು ಒಂದು ಎಕರೆಯನ್ನು ಅರಣ್ಯ ಕೃಷಿ ಮಾಡಿದ್ದೀನಿ. ಅದರಲ್ಲಿ ಒಂದು ಸುಮಾರು ಐದುನೂರ ಐವತ್ತು ಮಹಾಗನಿ ಮತ್ತು ಅರವತ್ತು ರಕ್ತಚಂದನದ ಸಸಿಗಳನ್ನು ಹಾಕೊಂಡಿದ್ದೀನಿ. ಆಮೇಲೆ ನಾನು ಮುಖ್ಯವಾಗಿ ಪೇರು ಬೆಳೆಯನ್ನು ಬೆಳೀತಾ ಇದ್ದೀನಿ. ಆ ಪೇರು ಬೆಳೆಯೊಳಗೆ ಕೂಡ ನಾಲ್ಕು ಸಾಲದ ಮಧ್ಯೆ ಮತ್ತೊಂದು ಸಾಲ ಅರಣ್ಯ ಸಾಲವನ್ನು ಹಾಕೊಂಡು ಅದ್ರಾಗ ಶ್ರೀಗಂಧ ಮತ್ತು ಮಹಾಗನಿಯನ್ನು ಹಾಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡು ಎಲ್ಲದರಿಂದನೂ ಕೂಡ, ಯಾಕಂತಂದ್ರೆ ರೈತ ಏನಾಗ್ತೈತೆ ಅಂದ್ರೆ ಕೇವಲ ಒಂದೇ ಒಂದು ಬೆಳೆಯನ್ನು ನಾವು ನೆಚ್ಕೊಂಡಿವಪ್ಪ ಅಂತಂದ್ರೆ ಆ ಬೆಳೆ ವಾತಾವರಣದ ವೈಪರೀತ್ಯದಿಂದ ಆ ಬೆಳೆ ಹಾನಿಯಾದರೂ ಸಹಿತ ಆ ರೈತನಿಗೆ ಲಾಸ್ ಆಗಿ ಅವ ಆತ್ಮಹತ್ಯೆ ಮಾಡ್ಕೋತಕ್ಕಂಥ ಘಟನೆ ಜರುಗ್ತದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ರೈತರಾದಂಥವ್ರು ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡಿವಿ ಅಂತಂದ್ರೆ ಒಂದ್ರದಾಗ ಉತ್ಪನ್ನ ಬರಲಿಲ್ಲ ಅಂದ್ರೂ ಕೂಡ ಮತ್ತೊಂದರಲ್ಲಿ ಬಂದು ರೈತ ಸರ್ವೈವ್ ಆಗ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಅದಕ್ಕಾಗಿ ನಾನು ಏನ್ ಹೇಳೋದಪ್ಪ ಅಂತಂದ್ರೆ ಕೇವಲ ಒಂದೇ ಒಂದು ಬೆಳೆ ಪದ್ಧತಿಯನ್ನು ಅನುಸರಿಸದೆ ಆ ಬಹು ಬೆಳೆ ಪದ್ಧತಿಗಳನ್ನು ಅನುಸರಿಸ್ಕೋಬೇಕು. ಜೊತೆಗೆ ಕೃಷಿಯ ಎಲ್ಲ ಉಪಕಸಬುಗಳನ್ನ ಏನೇನು ನಾವು ಮಾಡ್ಲಿಕ್ಕೆ ಸಾಧ್ಯ ಅದ ಒಂದು ತೋಟದಲ್ಲಿ ಆ ಎಲ್ಲವುಗಳನ್ನ ನಾವು ಮಾಡ್ಕೋಬಹುದು. ಆಮೇಲೆ ನಾನು ಜೊತೆಗೆ ನಾನು ಏನ್ ಮಾಡಿದೀನಿ ಹೊಸ ಕಾನ್ಸೆಪ್ಟ್ ಅಂದ್ರೆ ಕೆಳಗಡೆ ಇಲ್ಲಿ ಕೃಷಿ ಹೊಂಡ ಮಾಡ್ಕೊಂಡಿದ್ದೀನಿ. ಆ ಕೃಷಿ ಹೊಂಡದ ಮೇಲ್ಗಡೆ ಇದನ್ನ ಕೋಳಿ ಫಾರ್ಮ್ ಅನ್ನು ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಕೋಳಿ ಹಾಕಿದ ಎಲ್ಲ ಹಿಕ್ಕಿಗಳು ಕೆಳಗಡೆ ಬೀಳ್ತದೆ. ಅದು ಬೆಳೆ ಬಿದ್ದು ಅಲ್ಲಿ ಕೆಳಗಡೆ ಅವು ಸಸ್ಯಗಳು ಉತ್ಪನ್ನ ಆಗಿ ಅವು ಮೀನಿಗೆ ಆಹಾರ ಕೂಡ ಆಗ್ತದೆ. ಅದಕ್ಕಾಗಿ ನಾನು ಮೀನು ಮೀನಿನ ಆಹಾರದ ನನಗೆ ದುಡ್ಡಿನ ಖರ್ಚುನು ಕಡಿಮೆ ಆಯ್ತು. ಆಮೇಲೆ ಅದ್ರ ಮೇಲೆ ಕೋಳಿನೂ ಕೂಡ ಯಾವುದೇ ರೀತಿ ಜಡ್ಡು ಜಪತ್ರಿ ಇಲ್ಲಾರ್ದ ಕೋಳಿನೂ ಆರಾಮಾಗಿ ಬದುಕ್ತಾವ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಏನು ಮಾಡಿದ್ದೀನಿ ಅಂದ್ರೆ, ಕೆಳಗೆ ಕೃಷಿ ಹೊಂಡ, ಮೇಲ್ಗಡೆ ಕೋಳಿ ಸಾಕಿದ್ದೀನಿ. ಅದ್ರ ಜೊತೆಗೆ ಸ ಪಕ್ಕದಲ್ಲಿ ಲವ್ ಬರ್ಡ್ಸ್ಗಳನ್ನು ಹಾಕಿದ್ದೀನಿ. ಯಾಕಂದ್ರೆ ಈಗಿನ ಹೊಸ ಟ್ರೆಂಡ್ ಏನಪ್ಪಾ ಅಂತಂದ್ರೆ, ಯಾರ ತೋಟ ನೋಡಕ್ ಬಂದವರು ತೋಟ ನೋಡಿ ಹೆಂಗ ಹೋಗುದಿಲ್ಲ, ನಮಗೊಂದು ಜೊತೆ ಪಕ್ಷಿ ಕೊಡ್ರಿ ಅಥವಾ ಮಲ ಮಲ ಮಲದ ಮೇಲೆ ಇಷ್ಟ ಇದ್ದವ್ರು ನಮಗೊಂದು ಜೊತೆ ಮಲ ಕೊಡ್ರಿ ಅಂತ ಹೇಳ್ತಾರೆ. ಅದ್ರ ಜೊತೆ ನಾನು ಮಲದ ಕೇಜು ಮತ್ತು ಪಕ್ಷಿ ಕೇಜನ್ನು ಇಟ್ಕೊಂಡಿದ್ದೀನಿ. ಯಾರು ಕೇಳ್ತಾರೋ ಅವ್ರಿಗೆ ಆ ರೀತಿ ಅವ್ರಿಗೆ ನನಗೆ ನನ್ನ ಲಾಭ ಬರುವ ರೀತಿಯಲ್ಲಿ ಅವ್ರಿಗೆ ಕೊಟ್ಟು ಕಳಿಸಿ ನಾನು ಈ ರೀತಿ ಸಮಗ್ರ ಕೃಷಿ ಪದ್ಧತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸಂಗಮೇಶ್ವರ್ ಅವರು ತಮ್ಮ ಎರಡೂವರೆ ಎಕರೆ ಪ್ರದೇಶದಲ್ಲಿ ಸಾವಯವ ಮತ್ತು ಅರಣ್ಯ ಕೃಷಿ ಒಳಗೊಂಡಂತೆ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡು ಸಮೃದ್ಧ ಜೀವನವನ್ನು ನಡೆಸ್ತಿದ್ದಾರೆ.
ಈ ಯಾವುದರಿಂದ ಹೈಯೆಸ್ಟ್ ನಿಮಗೆ ಲಾಭ ಸಿಕ್ಕಿರೋದಾಗಿ?
ಈಗ ನನಗೆ ಪೇರುಯಿಂದ ಮುಖ್ಯ ಲಾಭ ಸಿಗ್ತೈತ್ರಿ.
ಎಷ್ಟು ಸಿಕ್ತು?
ಒಂದು ವರ್ಷಕ್ಕೆ ಅದು ಎರಡು ಕಟಾವು ಬರ್ತೈತ್ರಿ. ಅದು ಒಂದು ವರ್ಷಕ್ಕೆ ಎರಡು ಪೀ ಎರಡು ಪೀಕ್ ಬರ್ತೈತಿ.
ಹಾಂ.
ಒಂದು ಪೀಕಿಗೆ ಮಿನಿಮಮ್ ಒಂದು ಒಂದು ಲಕ್ಷದಿಂದ ದೀಡ್ ಲಕ್ಷ ರೂಪಾಯಿ ಬರ್ತೈತಿ. ಎರಡು ಪೀಕ್ ಅಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಪೇರುಕಾಯಿಂದ ಬರ್ತೈತಿ.
ಹ್ಞೂ.
ಆಮೇಲೆ ಇದು ನನ್ನ ಮೀನಿನಿಂದ ಒಂದು ಎರಡು ಲಕ್ಷ ರೂಪಾಯಿ ಬರ್ತೈತಿ ಮೀನು ಸಾಕಾಣಿಕೆಯಿಂದ.
ಹ್ಞೂ.
ಈಗ ಮೂರು ಸಾವಿರ ಮೀನು ಹಾಕಿದ್ದೀನಿ ನಾನು.
ಬಂಡವಾಳ ಎಷ್ಟು ಹಾಕಿರಿ?
ಬಂಡವಾಳ ನಾನು ನೋಡ್ರಿ, ಈಗ ಜಮೀನ್ ಕಂತೂ ನಾನು ಯಾವುದೇ ರೀತಿ ಬಂಡವಾಳ ಹಾಕೋದಿಲ್ಲ. ಯಾಕಂತಂದ್ರೆ ನಾನೆಲ್ಲ ಸಾವಯವ ಕೃಷಿ ಪದ್ಧತಿ ಮಾಡೋದ್ರಿಂದ, ಗೋ ಆಧಾರಿತ ಕೃಷಿ ಮಾಡೋದ್ರಿಂದ ನಾನು ಯಾವುದೇ ರೀತಿ ಗೊಬ್ಬರಗಳನ್ನಾಗಲಿ ಔಷಧಿಗಳನ್ನಾಗಲಿ ಕೊಂಡು ತರೋದಿಲ್ಲ. ಎಲ್ಲ ಗೊಬ್ಬರ ಔಷಧಿಗಳನ್ನ ನಾನೇ ಇಲ್ಲೇ ತಯಾರು ಮಾಡ್ಕೋತೀನಿ. ತಯಾರು ಮಾಡ್ಕೊಂಡು ನನ್ನ ಭೂಮಿಯನ್ನು ಫಲವತ್ತಾಗಿ ಮಾಡ್ಕೊಂಡಿದ್ದೀನಿ. ಹಿಂಗಾಗಿ ನಾನು ಬೇರೆ ಏನೋ ಇನ್ವೆಸ್ಟ್ಮೆಂಟ್ ಏನಿಲ್ಲ. ಆದ್ರೆ ಈ ಹೊಂಡ ಮಾಡಕ್ಕೆ ಒಂದು ಸ್ವಲ್ಪ ಖರ್ಚು ಬಂದದ.
ಹ್ಞೂ.
ಇದನ್ನು ಕೂಡ ನಾನು ಅಲ್ಲಿ ಎನ್ ಟಿ ಪಿ ಸಿ ಒಳಗೆ ಬೇರೆ ಬೇರೆ ಕಂಪನಿಗಳು ಬಂದು ಕೆಲಸ ಮಾಡ್ ಮಾಡಿ ಮಾಡಿ ನಂತರ ಅವರೆಲ್ಲ ಕೆಲಸ ಮುಗಿದ ನಂತರ ಹೋಗಿದ್ದ ಏನು ಖಾಲಿ ಸೆಡ್ ಉಳಿದಿರ್ತದಲ್ಲ, ಅಂಥವ್ರ ಬಳಿಕ ನಾನು ಇದನ್ನ ಅಗದಿ ಚೀಪ್ನಾಗ ಇಪ್ಪತ್ತೈದು ರೂಪಾಯಿ ಕೆ ಜಿ ಹಂಗೆ ಈ ಎಲ್ಲ ಕೆಬ್ಬಿಣ ಮಟೀರಿಯಲ್ಗಳನ್ನ ತಂದು ಅದರಿಂದನೇ ನಾನು ಹೊಂಡ ತಯಾರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನನಗೆ ಒಂದು ಒಂದು ಎರಡು ಲಕ್ಷದಾಗ ಇದು ನನ್ನ ಹೊಂಡ ತಯಾರಾಗಿದೆ. ಕೋಳಿ ಸಾಕಾಣಿಕೆಯಿಂದ ಮಿನಿಮಮ್ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ಲಾಭ ಬರುತ್ತೆ. ಈಗ ನನ್ನ ಕಡೆ ಒಂದು ಐವತ್ತಷ್ಟೇ ಅದಾವ್ರಿ. ಮೊದಲು ಒಂದು ನೂರಿದ್ದು ಈಗ ತೆಗೆದೀನಿ, ಮತ್ತೆ ಮತ್ತೆ ಈಗ ಐವತ್ತಾಗ್ಯಾವ, ಇನ್ನು ಹೆಚ್ಚು ಮಾಡ್ಕೊತೀನಿ.
ಹಾಂ.
ಮತ್ತೆ ಆಡು ಸಾಕಾಣಿಕೆ ಅದಲ್ರಿ, ಆಡು ಸಾಕಾಣಿಕೆಯಿಂದನೂ ಮಿನಿಮಮ್ ಒಂದು ಲಕ್ಷ ರೂಪಾಯಿ ಬರ್ತೈತೆ ರೀ ಆದಾಯ ಒಂದು ವರ್ಷಕ್ಕೆ.
ಹಾಂ.
ನಾನು ಎಲ್ಲ ಕೂಡ ಒಂದು ಹತ್ತು ಹನ್ನೆರಡು ಆಡು ಅಷ್ಟೇ ಅದಾವ್ರಿ.
ಹಾಂ ಹಾಂ.
ಹತ್ತು ಹನ್ನೆರಡು ಆಡಿಂದನೇ ಹತ್ತು ಹನ್ನೆರಡು ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಬರ್ತೈತಿ.
ಇವರ ಅನುಭವದ ಪ್ರಕಾರ ಜೇನು ಇಲ್ಲದೆ ಸಮಗ್ರ ಕೃಷಿಗೆ ಅರ್ಥವೇ ಇಲ್ಲಂತೆ. ಇವರು ಜೇನು ಸಾಕಾಣಿಕೆ ಮಾಡ್ತಿದ್ದಾರೆ. ಜೇನು ಸಾಕಾಣಿಕೆ ಬರೀ ಜೇನುತುಪ್ಪಕ್ಕೆ ಸೀಮಿತ ಅಲ್ಲ, ಅದರ ಪರಾಗಸ್ಪರ್ಶದಿಂದ ಇಳುವರಿ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ.
ನಾನು ಏನು ಸಮಗ್ರ ಕೃಷಿ ಪದ್ಧತಿ ಮಾಡ್ತೀನಿ ಅಂತ ಹೇಳಿದ್ನಲ್ರಿ, ಆ ಸಮಗ್ರ ಕೃಷಿ ಪದ್ಧತಿ ಒಳಗೆ ಈ ಮೀನು ಸಾಕಾಣಿಕೆ, ಇದು ಜೇನು ಸಾಕಾಣಿಕೆ ಒಂದು. ಜೇನು ಅಂತಂದ್ರೆ ರೈತನ ಮಿತ್ರ ಕೀಟ ಅಂತ ಹೇಳ್ಬೋದು ನಾವು. ಯಾಕಂತಂದ್ರೆ ಈ ಭೂಮಿ ಮೇಲೆ ಜೇನು ಇರದೇ ಇದ್ದರೆ ಯಾವುದೇ ಒಂದು ಕಾಳು ಕಾಳು ಕಟ್ಟೋದಿಲ್ಲ, ಹಣ್ಣು ಹಣ್ಣಾಗೋದಿಲ್ಲ, ಹಣ್ಣಿನ ಗಿಡ ಹಣ್ಣಾಗೋದಿಲ್ಲ. ಅಂಥ ವಿಶೇಷವಾದ ಗುಣ ಈ ಜೇನಿಗಿದೆ. ನಾವು ಕೇವಲ ಜೇನು ಅಂದ ಕೂಡಲೇ ಜೇನು ತುಪ್ಪ ಮಾತ್ರ ವಿಚಾರ ಮಾಡ್ತೀವಿ, ಜೇನುತುಪ್ಪ ತುಪ್ಪಕ್ಕೆ ಮಾತ್ರ ಲೆಕ್ಕ ಹಾಕ್ತೀವಿ. ಆದ್ರೆ ಅದು ಹಾಗಲ್ಲ. ಜೇನು ತುಪ್ಪಕ್ಕಿಂತಲೂ ದೊಡ್ಡದ ಕಿಮ್ಮತ್ತಿನ ನಮಗೆ ಪರಾಗಸ್ಪರ್ಶ ಅಂತಕ್ಕಂಥ ಕ್ರಿಯೆಯನ್ನು ಮಾಡಿ ನಮ್ಮ ತೆನೆಗಳು ಕಾಳು ಕಟ್ಟುವ ಹಾಗೆ, ನಮ್ಮ ಹಣ್ಣಿನ ಗಿಡಗಳು ಹಣ್ಣಾಗುವ ಹಾಗೆ ಮಾಡ್ತಕ್ಕಂಥ ವಿಶೇಷ ಕೆಲಸವನ್ನು ಈ ಜೇನು ಹುಳುಗಳು ಮಾಡ್ತಾವೆ. ಈ ಜೇನು ಹುಳುಗಳಿಂದ ನಮ್ಮ ಹೊಲದಲ್ಲಿ ಏನೇ ಏನೇನು ಬೆಳೆಗಳನ್ನು ಹಾಕ್ಕೊಂಡಿರ್ತೀವಿ ಆ ಎಲ್ಲ ಬೆಳೆಗಳಲ್ಲಿ ಕೂಡ ಕನಿಷ್ಠ ಅಂದರೂ ಇಪ್ಪತ್ತರಿಂದ ಮೂವತ್ತು ಪ್ರತಿಶತದಷ್ಟು ಈಲ್ಡ್ ಹೆಚ್ಚಿಗೆ ಆಗ್ತೈತಿ. ಅದು ಜೇನುಹುಳದ ವಿಶೇಷತೆ. ಅದ್ರ ಜೊತೆಗೆ ನಮ್ಗೆ ನನ್ನ ಹತ್ರ ಈಗ ಒಂದು ಹದಿನಾರು ಜೇನು ಪೆಟ್ಟಿಗೆಗಳದಾವೆ ರೀ. ಈ ಹದಿನಾರು ಜೇನು ಪೆಟ್ಟಿಗೆ ಅಂದ್ರೆ ಕಮ್ಮಿದ ಕಮ್ಮಿ ಒಂದು ಜೇನು ಪೆಟ್ಟಿಗೆಯಿಂದ ಮೂರು ಕೆ ಜಿ ನನಗೆ ಜೇನುತುಪ್ಪ ಬರ್ತೈತಿ. ಹಾಂ, ಅಂದ್ರೆ ಒಂದು ಐವತ್ತು ಕೆ ಜಿ ಜೇನುತುಪ್ಪ ನಾನು ಆರು ಏಳ್ನೂರು ರೂಪಾಯಿಗೆ ಒಂದು ಕೆ ಜಿ ಜೇನುತುಪ್ಪ ಇಲ್ಲೇ ಮಾರ್ಕೋತೀನಿ. ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ನನಗೆ ಏನಿಲ್ಲ ಅಂದ್ರೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ನಾವು ಜೇನಿಂದನೂ ಕೂಡ ತೆಗಿಬೋದು. ಜೊತೆಗೆ ನಮ್ಮ ಬೆ ನಮ್ಮಲ್ಲಿ ತೋಟದಲ್ಲಿದ್ದಂಥ ಎಲ್ಲ ಬೆಳೆಗಳನ್ನು ಕೂಡ ಈಲ್ಡನ್ನು ಹೆಚ್ಚು ಮಾಡ್ಕೋಬೋದು. ಇಷ್ಟು ಈ ಬಿ ಜೇನಿನ ವಿಶೇಷತೆ.
ಸುತ್ತಮುತ್ತಲಿನ ಸಾವಯವ ಪದಾರ್ಥಗಳನ್ನು ಕೊಳ್ಳುವವರು ಹಾಗೂ ಸಾವಯವ ಹಾಗೂ ಸಮಗ್ರ ಕೃಷಿಯನ್ನ ಮಾಡೋಕೆ ಇಚ್ಛಿಸುವ ರೈತರು ಸಲಹೆ ಮತ್ತು ಮಾರ್ಗದರ್ಶನಕ್ಕಾಗಿ ಸಂಗಮೇಶ್ವರ್ ಅವರನ್ನ ಭೇಟಿಯಾಗಬಹುದು. ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಮೂರು ಆರು ಎರಡು ಎರಡು ಒಂದು ಏಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.